ನಮಸ್ಕಾರ ಸ್ನೇಹಿತರೆ, knowledge kannada ಚಾನಲ್ಗೆ ಸ್ವಾಗತ. 5 ಜನ ಹೆಂಗಸರು ಒಂದು ಚಿಕ್ಕ ಛತ್ರಿ ಅಡಿಯಲ್ಲಿ ಕೂತರು. ಅವರಲ್ಲಿ ಯಾರೂ ಒದ್ದೆಯಾಗಲಿಲ್ಲ. ಅದು ಹೇಗೆ ಸಾಧ್ಯ ಹೇಳಿ, ಕಂಡುಹಿಡಿಯಿರಿ ನೋಡೋಣ. ನಿಮ್ಮ ಆನ್ಸರ್ ಕರೆಕ್ಟಾಗಿದ್ದರೆ ಕಮೆಂಟ್ ಮೂಲಕ ನಮಗೆ ತಿಳಿಸ್ಬೋದು. ಉತ್ತರ, ಅಂದು ಮಳೆಯೇ ಬಂದಿಲ್ಲ. ಹೌದಲ್ವಾ? ಮಳೆ ಬರದೆ ಅವ್ರು ಹೇಗೆ ಒದ್ದೆ ಆಗೋಕ್ಕೆ ಸಾಧ್ಯ? ಮೌಂಟ್ ಎವರೆಸ್ಟನ್ನು ಕಂಡುಹಿಡಿಯುವ ಮೊದಲು ಇಡೀ ಪ್ರಪಂಚದಲ್ಲಿ ಅತಿ ಎತ್ತರವಾದ ಪರ್ವತ ಯಾವುದಾಗಿತ್ತು? ನಿಮಗೇನಾದರೂ ಗೊತ್ತಾ? ಗೊತ್ತಿದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ನಿಮ್ಮ ಆನ್ಸರನ್ನು. ಉತ್ತರ, ಮೌಂಟ್ ಎವರೆಸ್ಟ್. ಮೌಂಟ್ ಎವರೆಸ್ಟ್ ಕಂಡುಹಿಡಿಯೋಕೆ ಮೊದಲು ಕೂಡ ಮೌಂಟ್ ಎವರೆಸ್ಟೇ ಆಗಿತ್ತು ಅತಿ ದೊಡ್ಡ ಪರ್ವತ. ನಾನು ಜೀವಂತವಾಗಿಲ್ಲ, ಆದರೆ ನನ್ನ ಬಳಿ 5 ಬೆರಳುಗಳಿವೆ. ನಾನು ಯಾರು? ಆನ್ಸರ್ ಗೊತ್ತಿದೆಯಾ? ಯೋಚನೆ ಮಾಡಿ ಆನ್ಸರ್ ಮಾಡಿ. ಉತ್ತರ, ಗ್ಲೌಸ್ ಅಲ್ವಾ? ನಾವು ಹ್ಯಾಂಡ್ಗೆ ಹಾಕ್ತೀವಲ್ಲ ಗ್ಲೌಸ್, ಅದು ಸರಿಯಾದ ಉತ್ತರವಾಗಿದೆ. ಶಾರ್ಕ್ಗಳಿಂದ ಸುತ್ತುವರೆದು ಮುಳುಗುತ್ತಿರುವ ದೋಣಿಯಲ್ಲಿದ್ದೀರಿ ಎಂದು ನೀವು ಕಲ್ಪಿಸಿಕೊಳ್ಳಿ. ಹಾಗೆ ನೀವು ಹೇಗೆ ಪಾರಾಗಬಹುದು? ಯೋಚನೆ ಮಾಡಿ. ನೀವು ಒಂದು ಶಾರ್ಕ್ಗಳಿಂದ ಸುತ್ತುವರೆದ ಮುಳುಗೋಗ್ತಿರುವ ದೋಣಿಯಲ್ಲಿದ್ದೀರಿ ಎಂದು ಅಂದ್ಕೊಳ್ಳಿ, ಊಹೆ ಮಾಡ್ಕೊಳ್ಳಿ. ಆಗ ನೀವು ಯಾವ ಯಾವ ರೀತಿ ಪಾರಾಗ್ತೀರಾ ಅಪಾಯದಿಂದ? ಉತ್ತರ, ಈಗಲೇ ನೀವು ಕಲ್ಪಿಸುವುದನ್ನು ನಿಲ್ಲಿಸಿ. ನೀವು ಊಹೆ ಮಾಡ್ಕೊತ ಇದ್ದೀರಲ್ವ, ನಾನು ದೋಣಿಯಲ್ಲಿದ್ದೀನಿ ಅಂತ. ಸೊ ಅದರಿಂದ ನೀವು ಈಗ ಸ್ಟಾಪ್ ಮಾಡಿ ಆ ಊಹೆನ, ಆಗ ನೀವು ಪಾರಾಗಬಹುದು. ತೂಕ ಮಾಡಲಿಕ್ಕೆ ಆಗದ ಗ್ರಾಮ್ ಯಾವುದು? ನೋಡಿ, ಯೋಚನೆ ಮಾಡಿ. ತೂಕನೇ ಮಾಡೋಕ್ಕಾಗಲ್ಲ ಆ ಗ್ರಾಮ್ನಿಂದ. ಸೊ ನಿಮ್ಗೆ ಇದಕ್ಕೇನಾದರೂ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಉತ್ತರ, ಇನ್ಸ್ಟಾಗ್ರಾಮ್. ಹೌದಲ್ವಾ? ನಾವು ಇನ್ಸ್ಟಾಗ್ರಾಮ್ನ ತೂಕ ಮಾಡೋದಕ್ಕೆ ಆಗೋದಿಲ್ಲ, ಅದರಿಂದ ಉತ್ತರ ಬಂದ್ಬಿಟ್ಟು ಇನ್ಸ್ಟಾಗ್ರಾಮ್. ಈ ವಿಡಿಯೋದಲ್ಲಿ ನಮ್ಮ ತರ್ಲೆ ಪ್ರಶ್ನೆಗಳು ಹಾಗೂ ತುಂಟ ಉತ್ತರಗಳು ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರೆಯದಿರಿ.